Welcome back to Sirinandan YouTube channel. ಇವತ್ತು ನಮ್ಮೂರಲ್ಲಿ ನಾಗರಹಬ್ಬ ಮಾಡ್ತಾ ಇದ್ದೀವಿ. ನಿಮ್ಮೂರಲ್ಲೆಲ್ಲ ಹೇಗೆ ನಾಗರಹಬ್ಬ ಮಾಡ್ತಾರೆ ಅಂತ ನೀವು ಕೂಡ ತಿಳಿಸ್ಕೊಡಿ. ನಾವು ನಾಗರಹಬ್ಬಕ್ಕೆ ಬೇಕಾಗಿರೋವಂಥದ್ದನ್ನ ತಯಾರಿ ಮಾಡ್ಕೊತೀವಿ. ಮೊದಲು ನಾವಿಲ್ಲಿ ಚಿಲುಕ್ಸಿರೋ ಅವರೆಬೇಳೆ ಪಲಾವ್ ಕೂಡ ಮಾಡ್ಕೊಬೇಕು. ಫಸ್ಟು ಅಲ್ಯೂಮಿನಿಯಂ ಪಾತ್ರೆ ತೊಗೊತಾ ಇದ್ದೀನಿ ನಾನಿಲ್ಲಿ. ಇದಕ್ಕೆ ಆಯಿಲು, ಸ್ಪೈಸಸ್, ಪಲಾವ್ಗೆ ಹಾಕುವಂಥ ಎಲ್ಲ ಸ್ಪೈಸಸ್ ಕೂಡ ಹಾಕ್ಕೊಂಡು ನಾನಿಲ್ಲಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನಾವು ಪಲಾವ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ನಾನು ಎಲ್ಲದನ್ನು ಮಸಾಲೆ ಎಲ್ಲ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾಗರಹಬ್ಬ ಮಾಡಬೇಕಾದ್ರೆ ನಮ್ಮ ಮನೆಗಳಲ್ಲಿ ನಾನ್ ವೆಜ್ ಮಾಡಿರೋ ಅಂಥ ಪಾತ್ರೆ ಆಗಲಿ, ಸ್ಪೂನ್ಸ್ ಆಗಲಿ ಯಾವುದು ಕೂಡ ಬಳಸೋದಿಲ್ಲ. ಪ್ರತಿಯೊಂದೂ ನಾಗರಹಬ್ಬಕ್ಕೆ ಅಂತಲೇ ಸ್ಪೆಷಲಾಗಿ ನಾವು ಸಪ್ರೇಟಾಗಿ ಎತ್ತಿಟ್ಟಿರ್ತೀವಿ. ನಾಗರಹಬ್ಬದಲ್ಲಿ ಮಾತ್ರ ಅದನ್ನು ಯೂಸ್ ಮಾಡ್ತೀವಿ ನಾವು. ನಾಗರಹಬ್ಬ ಮಾಡಬೇಕಾದ್ರೆ ತುಂಬ ನಿಷ್ಠೆಯಿಂದ ಶ್ರೇಷ್ಠವಾಗಿ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಸಾಸಿವೆ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಅನ್ಕೊತಾ ಇರ್ಬೋದು ಸ್ಪೂನ್ಸ್ ಇಲ್ವಾ, ಕೋಲಲ್ಲಿ ಸುತ್ತಾ ಇದ್ದೀರಲ್ಲ, ತಿರುಗ್ತಾ ಇದ್ದೀರಲ್ಲ ಅಂತ. ಬಟ್ ಇದು ಕೋಲಲ್ಲ, ಇದು ಮುದ್ದೆ ಮಾಡೋಕ್ಕೆ ಬಳಸೋವಂಥ ಕೋಲಿದು. ಇದ್ರಲ್ಲಿ ಕೂಡ ಮಾಡ್ಕೋಬೋದು. ಅಂದರೆ ರೊಟೇಟ್ ಮಾಡೋದಕ್ಕೆ ಅನ್ನ ಕಟ್ಟಾಗಲ್ಲ ಅನ್ನೋದಕ್ಕೋಸ್ಕರ ನಾವು ನಾಗರಹಬ್ಬದಲ್ಲಿ ಯಾವಾಗಲೂ ಇದನ್ನು ಬಳಸ್ತೀವಿ. ಜಾಸ್ತಿ ಜಾಸ್ತಿ ಅಡುಗೆ ಕ್ವಾಂಟಿಟಿ ಮಾಡಬೇಕಾದ್ರೂ ಕೂಡ ನೀವು ಬಳಸ್ಕೊಬೋದು. ಬಟ್ ಚೆನ್ನಾಗಿರುತ್ತೆ, ಇದನ್ನು ಯೂಸ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಟೊಮೊಟೊ ಹಣ್ಣು ಕೂಡ ಹಾಕ್ಕೊತೀನಿ. ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನೀವು ಗ್ರೇವಿ ಥರ ಮಾಡ್ಕೊಳ್ಳಿ. ಟೊಮೊಟೊ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕು, ಅದೆಲ್ಲ ಸ್ಮ್ಯಾಶ್ ಥರ ಆಗಬೇಕು, ಗ್ರೇವಿ ಟೈಪು. ಹಂಗಾದ್ರೇ ಚೆನ್ನಾಗಿ ಟೇಸ್ಟಿ ಕೂಡ ಬರುತ್ತೆ. ಕೆಲವರು ಕುಕ್ಕರಲ್ಲಿ ಕೂಡ ಮಾಡ್ತಾರೆ, ಸ್ಪೂನ್ಸ್ ಕೂಡ ಯೂಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ, ನಮ್ಮ ಮನೇಲಿ ಯೂಸ್ ಮಾಡಲ್ಲ ಆ ಥರ. ನಾನಿಲ್ಲಿ ಪುದೀನ ಕೂಡ ಹಾಕ್ಕೊತಾ ಇದ್ದೀನಿ ಪಲಾವ್ಗೆ. ಪುದೀನ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ನಮ್ಮಮ್ಮ ಮೊದಲೇ ಮಾಡಿಟ್ಟಿದ್ರು. ಸೊ ಅದನ್ನು ಕೂಡ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಒಂದು ಟೂ ಕಟ್ಟಷ್ಟು ನಾನು ಕ್ಲೀನ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಕೂಡ ನಾನಿಲ್ಲಿ ಪಲಾವ್ಗೆ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಚಿಲುಕ್ಸಿದ ಅವರೆಬೇಳೆ ಪಲಾವ್ಗೆ ಹಾಕ್ಕೊಂಡ್ರೆ ಸಖತ್ ಟೇಸ್ಟಿ ಕೂಡ ಇರುತ್ತೆ. ಮೆಂತ್ಯ ಸ್ವಲ್ಪ ಕಹಿ ಇರುತ್ತೆ, ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಹೆಲ್ದಿ ಕೂ ಹೆಲ್ತ್ ಕೂಡ ಬೆನಿಫಿಟ್ ಇದೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾವಿಲ್ಲಿ ಮೆಂತ್ಯ ಸೊಪ್ಪು ಯೂಸ್ ಕೂಡ ಮಾಡ್ತೀವಿ. ಕೆಲವರು ಬರೀ ಅವರೆಬೇಳೆ ಹಾಕ್ಬಿಟ್ಟು ಮಾಡ್ತಾರೆ, ಕೆಲವರು ಮೆಂತ್ಯ ಸೊಪ್ಪು ಯೂಸ್ ಮಾಡಲ್ಲ. ಬಟ್ ನಮ್ಮ ಮನೇಲಿ ಪ್ರತಿ ಸಲವೂ ಮೆಂತ್ಯ ಸೊಪ್ಪು ಯೂಸ್ ಮಾಡ್ತೀವಿ ಬೇಳೆ ಜೊತೆಗೆ, ಚೆನ್ನಾಗಿ ಕೂಡ ಇರುತ್ತೆ ಅನ್ನೋದಕ್ಕೋಸ್ಕರ ಇದನ್ನು. ಇದು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ವಾಟರ್ ಬಿಡೋವರೆಗೂ ಚೆನ್ನಾಗಿ ಗ್ರೇವಿ ಥರ ಬೇಯಿಸ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ವಾಟರ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಅವಾಗವಾಗ ಸ್ವಲ್ಪ ರೊಟೇಟ್ ಮಾಡ್ಕೊತಾರೆ, ಇಲ್ಲಾಂದರೆ ಅದು ಕೆಳಗಡೆ ಹುತ್ತದಂಗೆ ಆಗ್ತಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅವರೆಬೇಳೆನ ಮೊದಲೇ ಚಿಲುಕಿಸಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಆಲ್ಮೋಸ್ಟು ಟೂ ಕೆ ಜಿಯಷ್ಟು ಬೇಳೆ ಇದೆ ಅನಿಸುತ್ತೆ ಇಲ್ಲಿ. ನಾನು ಅದನ್ನು ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಇದನ್ನು ಕೂಡ ಚೆನ್ನಾಗಿ ರೊಟೇಟ್ ಮಾಡ್ಕೊಳ್ಳಿ. ಸೊಪ್ಪು ಮತ್ತು ಪೇಸ್ಟು ಗ್ರೇವಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಸ್ವಲ್ಪ ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ, ಅಂದರೆ ಚೆನ್ನಾಗಿ ಬೆಂದಷ್ಟು ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಸ್ವಲ್ಪ ವಾಟರ್ ವಾಟರ್ ಥರ ಬಿಟ್ಕೊಂಡಿದ್ದೆ. ನೀವು ಇದನ್ನು ಇದಕ್ಕೆ ನಾನು ಇವಾಗ ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ, ಮನೇಲೇ ಮಾಡಿರುವಂಥ ಗರಂ ಮಸಾಲ. ನಿಮಗೆ ಬೇಕೆಂದರೆ ಕಮೆಂಟ್ ಮಾಡಿ, ನಾನು ಇದನ್ನು ತೋರಿಸ್ಕೊಡ್ತೀನಿ. ನಾನಿಲ್ಲೊಂದು ಮೂರರಿಂದ ನಾಲ್ಕು ಸ್ಪೂನ್ಸ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇರೆ ಪೌಡರ್ ಯೂಸ್ ಮಾಡ್ಬೋದು, ಬಟ್ ಇಲ್ಲಿ ನಾಗರಹಬ್ಬ ಮಾಡೋದ್ರಿಂದ ನಾವು ಬೇರೆ ಚಿಕನ್ ಬಿರಿಯಾನಿ ಪೌಡರ್ ಆಗಲಿ ಮಟನ್ ಬಿರಿಯಾನಿ ಪೌಡರ್ ಆಗಲಿ ಯಾವುದೂ ಕೂಡ ಯೂಸ್ ಮಾಡೋ ಹಾಗಿಲ್ಲ, ವೆಜ್ ಥರ ಮಾಡಬೇಕು. ಇಲ್ಲಿ ಇಲ್ಲಿ ನಾನು ಮನೇಲೇ ಮಾಡಿರುವಂಥ ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಖಾರ ಪುಡಿ ಒಂದೂವರೆ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ನಾನು ಮೂರು ಟೇಬಲ್ ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಳಿಗೆ ಮತ್ತು ಗ್ರೇವಿಗೆ ಎಲ್ಲದಕ್ಕೂ ಖಾರ ಸ್ವಲ್ಪ ಚೆನ್ನಾಗಿ ಇದ್ದಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊದಲೇ ಅಕ್ಕಿನ ನೆನೆಸಿ ವಾಶ್ ಮಾಡಿ ನೆನೆಸಿ ಎತ್ತಿಟ್ಕೊಂಡಿದ್ದೆ. ನಾನಿಲ್ಲಿ ಅಕ್ಕಿನ ಇವಾಗ ಎಲ್ಲ ಗ್ರೇವಿಗೆ ನಾನು ಫುಲ್ ಎಲ್ಲದನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಷ್ಟು ಮಾಡ್ಕೊಳ್ಳಿ. ನಾವಿವತ್ತು ನಾಗರಹಬ್ಬ ಇರೋದ್ರಿಂದ ನಾವು ಹುತ್ತದ ಹತ್ರ ತೊಗೊಂಡೋಗಿ ಪೂಜೆ ಮಾಡಬೇಕು, ಅಲ್ಲಿ ತುಂಬ ಜನ ಬಂದಿರ್ತಾರೆ, ಹಾಗಾಗಿ ನಾವಿಲ್ಲಿ ಜಾಸ್ತಿ ಮಾಡ್ತೀವಿ. ಆ್ಯಂಡ್ ಮನೆಗೆ ನಾವು ಎಲ್ಲರೂ ಸೇರಿಕೊಂಡ್ರೆ ಒಂದು ಹತ್ತರಿಂದ ಹದಿನೈದು ಜನ ಹಾಕ್ತೀವಿ. ಸೊ ಹಾಗಾಗಿ ನಾವು ಜಾಸ್ತಿನೇ ಮಾಡ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು ಅಕ್ಕಿ ನಾನು ಮೊದಲೇ ಯಾವಾಗಲೂ ನೀರು ಮಳಿಸ್ಬಿಟ್ಟು ಅಕ್ಕಿ ಹಾಕಲ್ಲ, ನಾನು ಒಗ್ಗರಣೆಗೆ ಅಕ್ಕಿ ಹಾಕ್ಕೊಂಡು ಇದನ್ನು ನಾನು ಸ್ವಲ್ಪ ಹೊತ್ತು ಫ್ಲೇಮ್ ಕಮ್ಮಿ ಮಾಡಿಕೊಂಡು ಅಕ್ಕಿನ ಒಂದು ಎರೆ ಒಂದು ನಿಮಿಷದಷ್ಟು ನೀವು ಸ್ವಲ್ಪ ಸಣ್ಣ ಉರಿ ಮಾಡ್ಕೊಂಡು ಬೇಯಿಸ್ಕೊಳ್ಳಿ. ನಾನಿಲ್ಲಿ ಪಲಾವ್ಗೆ ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ, ಮನೆಯಲ್ಲೇ ಮಾಡಿರುವಂಥ ತುಪ್ಪ. ಇದು ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಯಾವಾಗ ಮಾಡಿದರೂ ಕೂಡ ತುಪ್ಪನ ಯೂಸ್ ಮಾಡ್ತೀನಿ ಪಲಾವ್ಗೆಲ್ಲ. ನೀವು ಬೇಕಿದ್ದರೆ ತುಪ್ಪ ಯೂಸ್ ಮಾಡಲಿಲ್ಲ ಅಂದರೆ ಎಣ್ಣೆ ಆಯಿಲ್ ಕೂಡ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಅಕ್ಕಿ ಎಷ್ಟು ತಗೊಂಡಿದ್ದೆ ಅದ್ರದ್ದು ಕ್ವಾಂಟಿಟಿಯಲ್ಲಿ ನಾನಿಲ್ಲಿ ವಾಟರ್ ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪು ಕೂಡ ನಾನು ಕಟ್ ಮಾಡಿ ಮೊದಲೇ ಇಟ್ಕೊಂಡಿದ್ದೆ, ನಾನು ಅದನ್ನು ಹಾಕ್ಕೊಂಡು ವಾಟರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಷ್ಟು ಬಾಯ್ಲ್ ಆಗಿದೆ. ಇನ್ನೂ ಸ್ವಲ್ಪ ವಾಟರ್ ವಾಟರ್ ಕಾಣಿಸ್ತಿದೆಯಲ್ಲ, ಇನ್ನೂ ಸ್ವಲ್ಪ ಬಾಯ್ಲ್ ಆಗಬೇಕು. ನಾನಿಲ್ಲಿ ಒಂದು ಲೆಮನಷ್ಟು ನಾನು ಪಲಾವ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಪಲಾವ್ಗೆ ಹಾಕ್ಕೊತಾ ಇದ್ದೀನಿ. ಫೈನಲಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತ. ಎಷ್ಟು ನೀರೂ ಕೂಡ ಎಲ್ಲೂ ಇಲ್ಲ, ಎಷ್ಟು ಉದ್ರದಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಂಪ್ಲೀಟಾಗಿ ಆಗಿದೆ. ಇನ್ನೊಂದು ಒನ್ ಮಿನಿಟ್ ಆರ್ ಟೂ ಮಿನಿಟ್ ಇನ್ನೊಂದು ಸ್ವಲ್ಪ ಹಾಗೆ ಸಣ್ಣ ಸಣ್ಣ ಫ್ಲೇಮ್ ಮಾಡಿಬಿಟ್ಟು ಮುಚ್ಚೋಣ. ನೋಡ್ತಾ ಇರ್ಬೋದು ಇದನ್ನು ಎಷ್ಟು ಕಂಪ್ಲೀಟಾಗಿ ಆಗಿದೆ ಅಂತ. ನಾವಿವಾಗ ಅವರೆಕಾಳನ್ನ ಬೇಯಿಸ್ಕೊಂಡು ನಾಗರಹಬ್ಬದಲ್ಲಿ ಅವರೆಕಾಳು ಸಾಂಬಾರು ಹೇ ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲೇ ತಪ್ಪಲಿಗೆ ಅವರೆಕಾಳನ್ನ ಅವರೆಕಾಳು ಮತ್ತು ಹಸಿ ಹುಣ್ಸೆಕಾಯಿನ ಒಂದು ಮೂರನ್ನ ಬೇಯಕ್ಕೆ ಹಾಕಿದ್ದೀನಿ. ಇಲ್ಲಿ ಈ ಸಾಂಬಾರಿಗೆ ಒಣಗಿರೋ ಹುಣ್ಸೆಹಣ್ಣು ರಸ ಬಿಟ್ಟರೆ ಸಾಂಬಾರಿಗೆ ಅಷ್ಟು ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ಹಸಿ ಹುಣ್ಸೆಕಾಯಿ ತೊಗೊಬಂದು ಸಾ ಕಾಳು ಜೊತೆಗೇ ನೀರಲ್ಲಿ ಬೇಯಿಸ್ಕೊಂಡು ಎತ್ತಿಟ್ಕೊಬೇಕು. ನೋಡಿ ಮೂರು ಹಾಕ್ಕೊಂಡಿದ್ದೆ ನಾನು, ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ. ನಾನು ಅದನ್ನು ಒಂದು ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಎತ್ತಿಟ್ಕೊಂಡು ಆದಮೇಲೆ ನಾನು ಅದೇ ಕಾಳಿಗೆ ನಾನಿಲ್ಲೊಂದು ಟೂ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ನಾಲ್ಕು ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ. ಮ ಎಲ್ಲದನ್ನು ಮನೇಲೇ ಯೂಸ್ ಮಾಡಿರುವಂಥದ್ದು. ನಾಗರಬ್ಬಗೆ ಅಂತಲೇ ನಾವು ಸ್ಪೆಷಲಾಗಿ ಸಪ್ರೇಟಾಗಿ ಮಾಡಿಸಿರ್ತೀವಿ. ನಾನ್ ವೆಜ್ಜಿಗೆ ಬಳಸಿರೋದನ್ನು ಯಾವುದೂ ಕೂಡ ಬಳಸಲ್ಲ. ನಾವಿಲ್ಲಿ ಹಿತ್ಲರೆಕಾಯಿ ಚೊಟ್ಟು ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ. ಇದನ್ನು ಕೂಡ ವಾಶ್ ಮಾಡಿ ಸಪ್ರೇಟ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ವಿ. ಇದನ್ನು ಕೂಡ ನಾವು ಸಾಂಬಾರಿಗೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕಾಳು ಜೊತೆಗೆ ಬಾಯ್ಲ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ಎರಡು ನಿಮಿಷ ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಾವಿವಾಗ ಹುಣ್ಸೆಹಣ್ಣ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಅದನ್ನು ಜ್ಯೂಸ್ ಸಪ್ರೇಟ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು, ನೀರಲ್ಲಿ ಚೆನ್ನಾಗಿ ಬೆಂದಿರೋದ್ರಿಂದ ಫುಲ್ ಸಾಫ್ಟ್ ಆಗಿರುತ್ತೆ. ಅದನ್ನೆಲ್ಲದು ಪ್ರೆಸ್ ಮಾಡಿಬಿಟ್ಟು ಹಿಂಡ್ಬಿಟ್ಟು ಒಂದು ಸಪ್ರೇಟ್ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ ನೀವು. ಈ ಜ್ಯೂ ಈ ಥರನ ಮೊದಲೇ ಸಪ್ರೇಟಾಗಿ ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಸಾಂಬಾರಿಗೆ ಹಾಕಬೇಕಾದ್ರೆ ಹುಣ್ಸೆಹಣ್ಣಿನ ಬೀಜ ಆಗಲಿ ಸಿಪ್ಪೆ ಆಗಲಿ ಯಾವುದೂ ಕೂಡ ಬೀಳಲ್ಲ. ಇಲ್ಲಿ ನಾನು ಮೊದಲೇ ಅವರೆಕಾಯಿ ಚೊಟ್ಟನ್ನ ನಾವು ಬೇಯಿಸಿ ಕುಕ್ಕರಲ್ಲಿ ಇಟ್ಕೊಂಡಿದ್ವಿ, ಅದನ್ನು ಕೂಡ ಸಾಂಬಾರಿಗೆ ಹಾಕ್ಕೊತಾ ಇದ್ದೀವಿ. ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಹಿತ್ತಲೊರೆ ಚೊಟ್ಟು ಕಾಳು ಮತ್ತು ಅವರೆಕಾಯಿ ಚೊಟ್ಟನ್ನ ಎರಡನ್ನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೊದಲೇನೂ ಕೂಡ ನಾನು ವಿಷಲ್ ಹಾಕಿಸ್ಕೊಂಡಿದ್ದೆ ಅವರೆಕಾಯಿ ಚೊಟ್ಟನ್ನ. ನಾನಿಲ್ಲಿ ಅರಿಶಿನ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಅರಿಶಿನ ಪುಡಿನ ಕೂಡ ಮನೆಯಲ್ಲೇ ಅರ್ಶಿನದ ಕೊಂಬು ತೊಗೊಬಂದುಬಿಟ್ಟು ಅದನ್ನು ಮನೆಯಲ್ಲೇ ಕೂಡ ನಾವು ವಾಶ್ ಮಾಡಿ ಇಟ್ಟಿದ್ವಿ. ನಮ್ಮ ಕಡೆ ಎಲ್ಲ ಇದನ್ನು ಒಂದು ಅಂತ ಕರೀತಾರೆ. ಒಂದು ಅಂದರೆ ನೀವು ಸಾಂಬಾರಿಗೆ ಹಾಕಿರೋ ಅಂಥ ಏನೇನು ಐಟಮು ಅಂತ ನಾವಿಲ್ಲಿ ಕಾಯಿ, ಕಡಲೆ, ಟೊಮೊಟೊ, ಶುಂಠಿ, ಈರುಳ್ಳಿ ಎಲ್ಲದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ವಿ. ವಿತ್ ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ವಿ. ಇಲ್ಲಿ ಎಲ್ಲದನ್ನು ಹಾಕ್ಕೊಂಡು ಇದಕ್ಕೆ ನಾವು ನಮ್ಮ ಕಡೆ ಎಲ್ಲ ಒಂದು ಅಂತ ಕರೀತಾರೆ. ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಬಾಯ್ಲ್ ಆಗಬೇಕು. ಸ ಒಂದು ಖಾರ ಪುಡಿ, ಸಾಂಬಾರು ಪುಡಿ ಎಲ್ಲದನ್ನು ಕಾಳಿಗೆ ಮತ್ತು ಚೊಟ್ಟಿಗೆಲ್ಲದು ಚೆನ್ನಾಗಿ ಬೇಯೋ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇಲ್ಲಾಂದರೆ ಅದು ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಎಷ್ಟು ಬೇಯುತ್ತೆ ಅಷ್ಟು ಕೂಡ ಟೇಸ್ಟ್ ಚೆನ್ನಾಗಿ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಸ್ವಲ್ಪ ಕಮ್ಮಿ ಫ್ಲೇಮ್ ಮಾಡ್ಕೊಳ್ಳಿ ಈ ಥರ ಉಕ್ಕಂಗಿದ್ರೆ. ಇಲ್ಲಿ ರುಚಿಗೆ ತಕ್ಕಷ್ಟು ಎರಡು ಹಿಡಿಯಷ್ಟು ಉಪ್ಪು ಹಾಕ್ತಾರೆ ನಮ್ಮಮ್ಮ. ನಮಗೇನಾದರೂ ಉಪ್ಪು ಹಾಕೋದಕ್ಕೇನಾದ್ರು ಕೊಟ್ಟರೆ ನಾವು ಸಾಂಬಾರು ಮುಗಿಯೋವರೆಗೂ ಕೊನೆವರೆಗೂ ಉಪ್ಪು ಹಾಕ್ತಾನೆ ಇರ್ತೀವಿ. ನಮಗೆ ಅಳತೆ ಅಷ್ಟು ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಬಟ್ ನಮ್ಮ ಅಮ್ಮರೆಲ್ಲ ಹೇಗೆ ಅಂದರೆ ಒಂದೇ ಸಲ ಅಳತೆಯಲ್ಲಿ ನೋಡಿಬಿಟ್ಟು ಕೈಯಲ್ಲಿ ಒಂದೇ ಸಲ ಹಾಕ್ತಾರೆ. ಅವ್ರಿಗೆ ಎಷ್ಟು ಪರ್ಫೆಕ್ಟಾಗಿ ಹಾಕ್ತಾರೆ ಅಂತ ಗೊತ್ತಿಲ್ಲ ಮಾತ್ರ. ಇಲ್ಲ, ನಾನು ಆವಾಗಲೇ ಹುಣ್ಸೆಹಣ್ಣಿನ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದ ನೀರನ್ನ ನಾನಿಲ್ಲಿ ಸಾಂಬಾರಿಗೆ ಹಾಕ್ಕೊತಾ ಇದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲದೂ ಮಿಕ್ಸ್ ಆದರೆ ಸಾಂಬಾರು ಸಕ್ಕತ್ತಾಗಿರುತ್ತೆ. ಹುಳಿನೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಮ್ಮ ಮನೆಗಳಲ್ಲೆಲ್ಲ ಯಾವ ರೀತಿ ಸಾಂಬಾರು ಮಾಡ್ತಾರೆ ಅಂತ ನೀವು ಕೂಡ ತಿಳಿಸಿ. ಬಟ್ ನಮ್ಮ ಮನೆಯಲ್ಲಿ ಈ ಥರ ಹಳ್ಳಿ ಸ್ಟೈಲಲ್ಲಿ ಈ ಥರ ನಾಗರಹಬ್ಬ ಟೈಮಲ್ಲಿ ಈ ಸಾಂಬಾರು ಮಾಡ್ತಾರೆ. ಈ ಸಾಂಬಾರಲ್ಲಿರೋ ಕಾಳು ಚೊಟ್ಟು ಎಲ್ಲದನ್ನು ಕೂಡ ನಾವು ಒಂದು ಸಪ್ರೇಟು ಒಂದು ಬಟ್ಲಲ್ಲಿ ಎತ್ತಿಟ್ಕೊತೀವಿ. ಸಾಂಬಾರು ಸಪ್ರೇಟ್ ಮಾಡ್ಕೊತೀವಿ ಮತ್ತು ಕಾಳು ಎಲ್ಲದನ್ನು ಸಪ್ರೇಟ್ ಮಾಡ್ಕೊತೀವಿ. ಇಲ್ಲಿ ನಾನು ಈ ಸಾಂಬಾರು ಸಪ್ರೇಟ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಹಾಕೋದಕ್ಕೆ ನಾನಿಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಮೆಣಸಿನ್ಕಾಯಿನ ಒಂದು ಐದರಿಂದ ಆರನ್ನ ಚಿಕ್ಕದಾಗಿ ಕಟ್ ಮಾಡಿ ನಾನು ಎತ್ತಿಟ್ಕೊಂಡಿದ್ದೆ. ಮತ್ತು ಒಂದು ಬೆಳ್ಳುಳ್ಳಿ ಕೂಡ ನಾನಿಲ್ಲಿ ಒಂದು ಉಂಡೆಯಷ್ಟು ಗೆಜ್ಜಿ ಎತ್ತಿಟ್ಕೊಂಡಿದ್ದೆ. ಮೊದಲು ನಾನಿಲ್ಲಿ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆವಾಗಲೇ ಹೇಳ್ದಂಗೆ ಇಲ್ಲಿ ಐದರಿಂದ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಚಿಕ್ಕದಾಗಿ ಮಧ್ಯ ಮಧ್ಯ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇದನ್ನು ಕೂಡ ನೀವು ಹಾಕೋಬೋದು. ನಾನು ಬೆಳ್ಳುಳ್ಳಿನ ಕಂಪ್ಲೀಟು ಒಂದು ಉಂಡೆಯನ್ನು ತಗೊಂಡು ಜಜ್ಜಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಎಷ್ಟು ಬ್ರೌನ್ ಕಲರ್ ಬಂದಿದೆ ಅಂತ. ನಾನು ಆವಾಗಲೇ ಸಾಂಬಾರು ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಒಗ್ಗರಣೆಗೇ ಹಾಕ್ಕೊಳ್ಳಿ. ಒಗ್ಗರಣೆಗೆ ಹಾಕ್ಕೊಂಡು ನೋಡಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ ಬೇಕು ಅಂತಂದರೆ. ಈ ಸಾಂಬಾರೇನು ನಾವಲ್ಲಿ ದೇವ್ ಹುತ್ತದ ಹತ್ರ ಎಲ್ಲ ತೊಗೊಂಡು ಹೋಗಲ್ಲ, ಬರೀ ಪಲಾವ್ ಮತ್ತು ಕಾಳು ತೊಗೊತೀವಿ. ನಾವು ಆವಾಗಲೇ ಕಾಳನ್ನ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಆ ಕಾಳಿಗೆ ನಾವಿಲ್ಲಿ ಹುಚ್ಚೆಳ್ಳು ಪುಡಿನ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಿಮಗೇನಾದ್ರು ಹುಚ್ಚೆಳ್ಳು ಪುಡಿ ರೆಸಿಪಿ ಬೇಕು ಅಂದರೆ ನೀವು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡ್ಬೋದು, ನಾನು ಅಪ್ಲೋಡ್ ಕೂಡ ಮಾಡಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಆ್ಯಂಡ್ ಈಸಿಯಾಗಿ ಕೂಡ ಮಾಡ್ಬೋದು. ನಾನಿಲ್ಲಿಂದು ಫೋರ್ ಟು ಫೈವ್ ಸ್ಪೂನ್ಸಷ್ಟು ಹುಚ್ಚೆಳ್ಳು ಪುಡಿನ ಹಾಕ್ಕೊತಾ ಇದ್ದೀನಿ. ಇಲ್ಲ ನಿಮಗಿನ್ನೂ ಸ್ವಲ್ಪ ಟೇಸ್ಟಿಯಾಗಿ ಬೇಕು, ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದರೂ ಕೂಡ ನೀವು ಇನ್ನೊಂದು ಸ್ವಲ್ಪ ಹುಚ್ಚೆಳ್ಳು ಪುಡಿನ ಹಾಕೊಬೋದು. ನಾನಿಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಎಲ್ಲದಕ್ಕೂ ಪ್ರತಿಯೊಂದು ಕಾಳಿಗೂ ಹುಚ್ಚೆಳ್ಳು ಪುಡಿ ಎಲ್ಲದಕ್ಕೂ ಮಿಕ್ಸ್ ಆದರೆ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಈ ಯಾವ ಥರ ನಾನು ಮಿಕ್ಸ್ ಮಾಡಿದ್ದೀನಿ ಅಂತ. ಚೆನ್ನಾಗಿ ಕೂಡ ಇರುತ್ತೆ. ಇಲ್ಲ ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂದರೂ ಕೂಡ ನೀವು ಹಾಕೊಬೋದು. ಕಾಳನ್ನ ರೊಟ್ಟಿ ಜೊತೆ ತಿನ್ಬೋದು, ಪಲಾವ್ ಜೊತೆ ತಿನ್ಬೋದು, ಮುದ್ದೆ ಮಾಡ್ಕೊಂಡು ಕೂಡ ತಿನ್ಬೋದು. ಇಲ್ಲಿ ನಾಗರ ಹಬ್ಬಕ್ಕೆ ನಾವು ಊಟ ಏನೇನು ತೊಗೊಂಡು ಹೋಗ್ತೀವಿ ಅಂತ ತೋರಿಸ್ತಾ ಇರೋದು. ಇಲ್ಲಿ ನಮ್ಮಮ್ಮ ಒಂದು ಬೌಲ್ ತೊಗೊಂಡಿದ್ದಾರೆ, ದೊಡ್ಡದೊಂದು ಪಾತ್ರೆ ತೊಗೊಂಡಿದ್ದಾರೆ. ಅದಕ್ಕೆ ನಾವಿವಾಗ ಕಾಳು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂಥ ಕಾಳು ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿಲಿ ತೊಗೊಂಡು ಹೋಗ್ತಾರೆ. ಅಲ್ಲಿ ಸ್ವಲ್ಪ ಜನ ಬರ್ತಾರೆ, ನಮ್ಮ ಮನೆಯವರು ಕೂಡ ಹೋಗಿರ್ತಾರೆ. ಅಲ್ಲಿ ಊಟ ಮಾಡೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ತೊಗೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಸ್ವಲ್ಪ ಪಲಾವ್ ಕೂಡ ಇಟ್ಕೊತಾರೆ. ಪಲಾವ್ನು ಅಷ್ಟೇ ಎಷ್ಟು ಜನ ಹೋಗ್ತೀವಿ ಅದ್ರ ಮೆಷರ್ಮೆಂಟಲ್ಲಿ ತೊಗೊಂಡು ಹೋಗ್ತಾರೆ. ಮತ್ತು ಅಲ್ಲಿ ಪೂಜೆಗೆಲ್ಲ ಏನೇನು ಬೇಕು ಅಷ್ಟೊಂದು ಕೂಡ ತೊಗೊತಾರೆ. ನೋಡ್ತಿರ್ಬೋದು ಪಲಾವ್ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ, ಎಷ್ಟು ಉದುರುದ್ರಾಗಿದೆ ಅಂತ. ನಾಗರಹಬ್ಬ ಮಾಡಬೇಕಾದ್ರೆ ನಾವು ಚಿಕನ್ ಮಟನ್ ಮಾಡಿರೋ ಜಾಗದಲ್ಲಿ ಯಾವ ಮಾಡೋದಿಲ್ಲ ನಾವು. ಸಪ್ರೇಟು ನಮ್ಮದು ದೇವ್ರ ಮನೆ ಹತ್ರ ಸ್ವಲ್ಪ ದೊಡ್ಡದಾಗಿ ಜಾಗ ಇದೆ, ನಾವು ಯಾವಾಗಲೂ ಅಲ್ಲೇ ಕೂಡ ಮಾಡ್ತೀವಿ ನಾವು. ಏಕೆಂದರೆ ಅಲ್ಲಿ ನಾನ್ ವೆಜ್ ಏನು ತೊಗೊಂಬರೋದಿಲ್ಲ, ನಾನ್ ವೆಜ್ ಮಾಡೋದು ಇಲ್ಲ ಆ ಜಾಗದಲ್ಲಿ. ಹಾಗಾಗಿ ನಾವು ಅಲ್ಲೇ ಮಾಡ್ತೀವಿ ನಾವು. ಕಿಚನಲ್ಲಿ ಏನಕ್ಕೆ ಮಾಡಲ್ಲ ಅಂದರೆ ಅಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾಯಿರ್ತೀವಿ, ಹಾಗಾಗಿ ನಾವು ಅಲ್ಲಿ ಮಾಡಲ್ಲ. ನಾಗರಹಬ್ಬಕ್ಕೆ ನಮ್ಮ ಮನೇಲಿ ಹಸಿಟ್ಟು ಹಸಿಟ್ಟಿನ ಟಮಟ ಅಂತ ಮಾಡ್ತಾರೆ. ಬಟ್ ಇದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಬೇಕು ಅಂದರೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಅದನ್ನು ಕೂಡ ತೊಗೊಂಡು ಹೋಗ್ತಾರೆ. ಇಲ್ಲಿ ಹಾಲೊಳಗಡೆ ಹಸಿನ ಬೆಣ್ಣೆ, ಹಸಿನ ಹಾಲೊಳಗಡೆ ಹಸಿನ ಬೆಣ್ಣೆ ಹಾಕ್ಕೊತಾರೆ. ಇದನ್ನು ಕೂಡ ಹುತ್ತದ್ರ ಹುತ್ತದ ಹತ್ರ ತೊಗೊಂಡು ಹೋಗ್ತಾರೆ. ಮತ್ತು ಎಲೆ ಮತ್ತು ಅಡಿಕೆ ಕೂಡ ತೊಗೊಂಡು ಹೋಗ್ತಾರೆ. ಅಲ್ಲಿ ಎಲ್ಲದನ್ನು ಇಟ್ಟು ಪೂಜೆ ಮಾಡಿ ಊಟ ಎಲ್ಲ ಆದಮೇಲೆ ಎಲೆ ಅಡಿಕೆ ಎಲ್ಲ ಹಾಕ್ಕೊಳ್ಳೋದಕ್ಕೆ ಕೂಡ ತೊಗೊಂಡು ಹೋಗ್ತಾರೆ. ನೋಡ್ತಾ ಇರ್ಬೋದು.
ಕೆಲವರು ಚಿಗ್ಣಿ ಕೂಡ ಮಾಡ್ತಾರೆ, ಬಟ್ ನಮ್ಮ ಊರ ಕಡೆ ಯಾರೂ ಕೂಡ ಚಿಗ್ಣಿ ಮಾಡಲ್ಲ, ಹಸಿಟ್ಟಿನ ತಮಟ ಮಾತ್ರ ಮಾಡ್ತಾರೆ. ಕೆಲವು ಕಡೆ ಒಂದೊಂದು ಕಡೆ ಒಂದೊಂದು ಥರ ಇಡಿಸ್ತಾರೆ. ಹಣ್ಣು ಕಾಯಿ ಎಲ್ಲ ತೊಗೊಂಡೋಗ್ತಾರೆ, ಹೂವು ಕೂಡ ತೊಗೊಂಡೋಗ್ತಾರೆ. ನಮ್ಮ ಕಡೆ ಎಲ್ಲ ಅದನ್ನು ತೊಗೊಂಡೋಗಲ್ಲ. ಎಲೆ ಅಡಿಕೆ ಮತ್ತು ತಮಟ ಇದು ಅರ್ಶಿನ ಬಿಳಿ ನೂಲಲ್ಲಿ ಅರ್ಶಿನ ಹಾಕ್ಬಿಟ್ಟು ದಾರ ಮಾಡಿರ್ತಾರೆ. ಮತ್ತು ಗಂಧನ ತೆಗೆದ್ಬಿಟ್ಟು ಒಂದು ಇದು ಹಳ್ಸಿನ ಎಲೆ ಬರುತ್ತೆ, ಅದರಲ್ಲಿ ಈ ಥರ ಜನ್ನೆ ಕಟ್ಕೊಂಡಿದ್ದಾರೆ. ಹಳ್ಸಿನ ಎಲೆಯಲ್ಲೇ ನಾವು ಊಟ ಇಡಬೇಕು. ಇದು ನಮ್ಮ ನಾಗರಹಬ್ಬದ್ದು ತಾಳಿ, ಇದು ನಮ್ಮ ಮನೆಯದ್ದು ತಾಳಿ. ಇದು ಅವ್ರವ್ರ ಮನೆ ತಾಳಿ ಸಪ್ರೇಟಾಗಿ ಅವ್ರವ್ರದ್ದು ಬೇರೆ ಬೇರೆ ಥರ ಮಾಡಿಸ್ಕೊಂಡಿರ್ತಾರೆ. ನೋಡ್ತಾ ಇರ್ಬೋದು, ಹಾಲು ಮತ್ತು ಬೆಣ್ಣೆ ತಾಳಿ ಮತ್ತು ಗಂಧ ಮತ್ತು ಅರ್ಶಿಣದ ದಾರ, ತಮಟ, ಎಲೆ ಅಡಿಕೆ ಎಲ್ಲದು ತೊಗೊಂಡೋಗಿ ಹುತ್ತದ ಹತ್ರ ತೊಗೊಂಡೋಗ್ಬಿಟ್ಟು ಪ್ರತಿಯೊಂದೂ ಅವ್ರವ್ರ ಮನೆಯವರು ಈ ಥರ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡ್ತಿರೋ ಧೂಪ ಏನು ಅಂತಂದರೆ ಇದನ್ನು ಬೆರಣಿ ಅಂತ ಕರೀತಾರೆ. ಬೆರಣಿ ಅಂದರೆ ಹಸಿನ ಸಂಗ್ಳಿನ ಒಂದು ವಾರಕ್ಕೂ ಮುಂಚೆ, ನಾಗರಹಬ್ಬದ್ದು ವಾರಕ್ಕೂ ಮುಂಚೆನೇ ತಗೊಂಡು ಅದನ್ನು ಗೋಡೆ ಮೇಲೆ ತಪ್ಪೆ ಥರ ರೌಂಡ್ ಶೇಪಲ್ಲಿ ತೊಟ್ಟಿರ್ತಾರೆ. ಅದು ಬಿಸಿಲಿಗೆ ಚೆನ್ನಾಗಿ ಒಣಗಿದ್ರೆ ಅದು ಬೆರಣಿ ಅಂತ ಕರೀತಾರೆ. ನಮ್ಮ ಕಡೆ ಎಲ್ಲ ಬೆರಣಿ ಅಂತಲೇ ಕರೀತಾರೆ, ಬೇರೆಯವರು ಒಂದೊಂದು ಥರ ಒಂದೊಂದು ಥರ ಕರೀತಾರೆ. ಇದ್ರ ಮೇಲೆ ಕೆಂಡ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡ್ರೆ ಅದು ಹೊಗೆ ಥರ ಬರುತ್ತೆ. ಅದು ಅದರಲ್ಲೇ ಪೂಜೆ ಮಾಡ್ತಾರೆ. ನಮ್ಮ ಕಡೆಯವರೆಲ್ಲ ನಾವೆಲ್ಲ ಗಂಧದ ಕಡ್ಡಿ ಎಲ್ಲ ತೊಗೊಂಡೋಗಿ ಪೂಜೆ ಮಾಡಲ್ಲ. ಕೆಲವ್ರು ಮಾತ್ರ ಗಂಧದ ಕಡ್ಡಿ, ಕಾಯಿ, ಹಣ್ಣು, ಹೂವು ಪ್ರತಿಯೊಂದು ತೊಗೊಬಂದು ಪೂಜೆ ಮಾಡ್ತಾರೆ. ಬಟ್ ನಮ್ಮ ಕಡೆ ಏನು ಅಂದರೆ ಎಲೆ ಎಲೆ ಅಡಿಕೆ, ತಮಟ ಮತ್ತು ಪಲಾವು ಮತ್ತು ಕಾಳು, ಅದು ಎಲೆ ಹಳ್ಸಿನ ಎಲೆಯಲ್ಲೇ ನಾವು ಎಲೆ ಥರ ಮಾಡಿ ಜನ್ನೆ ಮಾಡಿ ಇದರಲ್ಲೇ ನಾವು ಪೂಜೆ ಮಾಡಬೇಕು. ಕೆಲವರು ಬಾಳೆದೆಲೆ ಎಲ್ಲ ಯೂಸ್ ಮಾಡ್ತಾರೆ. ನಾವು ಒಂದೇ ಫ್ಯಾಮಿಲಿ ಅಂದರೆ ಒಂದು five to six family six family ಎಲ್ಲ ಸೇರಿಕೊಂಡು ಒಂದೇ ಹುತ್ತದಲ್ಲಿ ಮಾಡ್ತಾರೆ. ಅಂದರೆ ನಮ್ಮ ಅಣ್ಣ ತಮ್ಮಂದಿರು ಮಾತ್ರ ಒಂದು ಹುತ್ತದಲ್ಲಿ ಮಾಡ್ತಾರೆ ಈ ಥರ. ತಮ್ಮಂದಿರು ಅಂದರೆ ಯಾರ್ಯಾರ ಮನೇಲಿ ನಾಗರಹಬ್ಬದ್ದು ತಾಳಿ ಇರುತ್ತೆ ಅವ್ರು ಮಾತ್ರ ಮಾಡ್ತಾರೆ. ಈ ಥರ ಎಡೆ ತೊಗೊಂಡೋಗ್ಬಿಟ್ಟು ಅಲ್ಲೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹುತ್ತಕ್ಕೆಲ್ಲ ಹಾಲು ಮತ್ತು ಎಲ್ಲದನ್ನು ಬೆಣ್ಣೆ ಎಲ್ಲ ಹಾಕಿ, ಬೆಣ್ಣೆದ್ದು ಬೆರಣಿ ಮೇಲೆ ಬೆಣ್ಣೆ ಎಲ್ಲ ಹಾಕಿ ಧೂಪ ಎಲ್ಲ ಮಾಡ್ತಾರೆ. ಮಕ್ಕಳು ಎಲ್ಲ ಹೋಗಿರ್ತಾರೆ, ಅವ್ರವ್ರ ಫ್ಯಾಮಿಲಿ ಅವ್ರವ್ರು ಕರ್ಕೊಂಡು ಹೋಗಿರ್ತಾರೆ. ಒಂಥರ ಚೆನ್ನಾಗಿರುತ್ತೆ ಇದು ಹಬ್ಬ. ಹೊರ್ಗಡೆ ಹೋಗಿ ಹುತ್ತದ ಹತ್ರ ಮಾಡ್ಕೊಂಡು ಬರೋದಿದು. ಮನೆಯಲ್ಲಿ ಕೆಲವರು ಮನೇಲೇ ಹುತ್ತದ್ದು ಕಾವಿ ತೊಗೊಬಂದು ಮನೇಲೇ ಪೂಜೆ ಮಾಡ್ತಾರೆ. ಮತ್ತು ಅದನ್ನು ಗಂಗೆ ಹತ್ರ ತೊಗೊಂಡೋಗಿ ಪೂಜೆ ಮಾಡ್ತಾರೆ. ನಾವು ಅದರ ಹುತ್ತದ ಹತ್ರನೇ ನಾವು ಮನೆಯಿಂದ ಎಲ್ಲದನ್ನು ತೊಗೊಂಡೋಗಿ ಹುತ್ತದ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ನಾವು ಅಲ್ಲೇ ಊಟ ಮಾಡಿಕೊಂಡೆಲ್ಲ ಬರ್ತೀವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಫ್ಯಾಮಿಲಿನೂ ಅಲ್ಲೇ ರೌಂಡಾಗಿ ನಿಂತು ಕುತ್ಕೊಂಡ್ಬಿಟ್ಟು ಎಲ್ಲರೂ ಮನೇಲೂ ಮಾಡಿರೋ ಅಂತಹ ಪಲಾವು ಮತ್ತು ಕಾಳು ಮತ್ತು ತಂಬಿಟ್ಟನ್ನು ಪ್ರತಿಯೊಬ್ರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾ ಅಂದರೆ ಬಡಿಸ್ತಾ ಇರ್ತಾರೆ. ಅದನ್ನು ಕೂಡ ತಿನ್ಬೋದು. ಎಲ್ಲರ ಮನೆಯದು ಕೂಡ ಟೇಸ್ಟ್ ನೋಡ್ಬೋದು ಯಾವ ಥರ ಮಾಡಿದ್ದಾರೆ ಅಂತ. ಆ್ಯಂಡ್ ಫನ್ನಾಗಿರುತ್ತೆ. ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡಿಕೊಂಡು ಊಟ ಮಾಡಿಕೊಂಡು ಒಂದು ಒಳ್ಳೆ ಟೈಮ್ ಕಳ್ ಕಳಿಬೋದು ನಾಗರಹಬ್ಬದಲ್ಲಿ. ಹೊರಗಡೆ ಹೋಗಿಬಿಟ್ಟು ಹೊರಗಡೆ ಊಟಕ್ಕೆ ಹೋದಾಗ ಎಷ್ಟು ಫನ್ ಇರುತ್ತೋ ಗೊತ್ತಿಲ್ಲ, ಬಟ್ ನಾಗರಹಬ್ಬದಲ್ಲಿ ಮಾತ್ರ ಚೆನ್ನಾಗಿ ಫನ್ ಇರುತ್ತೆ. ನಾವು ಮನೆಯಿಂದ ತೊಗೊಂಡೋಗಿರೋಂಥ ಅರ್ಶಿಣದ್ದು ದಾರನ ನಾವು ಹುತ್ತದ ಮೇಲೆಲ್ಲ ಹಾಕಿ ಪೂಜೆ ಮಾಡಿರ್ತೀವಿ. ಆ ದಾರನ ಪೂಜೆ ಎಲ್ಲ ಮುಗಿದ ಮೇಲೆ ಮಕ್ಕಳಿಗೆ, ಅಲ್ಲಿ ಹೋಗಿರೋರಿಗೆ ಪ್ರತಿಯೊಬ್ಬರೂ ಕೈಗೆ ಕಟ್ತಾರೆ. ಇದು ಕಟ್ಟೋದ್ರಿಂದ ಒಳ್ಳೆಯದಾಗುತ್ತೆ, ನಾವು ಪೂಜೆ ಎಲ್ಲ ಮಾಡಿರೋದ್ರಿಂದ ಅಂತ ಒಂದು ನಂಬಿಕೆ ಇರುತ್ತೆ. ಆ್ಯಂಡ್ ಇದನ್ನು ಒಂದು ದಿನ ಇಟ್ಕೊಂಡ್ರೂ ಕೂಡ ಸಾಕು. ನಾನ್ ವೆಜ್ ಎಲ್ಲ ತಿನ್ನೋ ಅಷ್ಟರಲ್ಲಿ ಇದನ್ನು ಗಿಡದ ಮೇಲೆಲ್ಲ ಹಾಕಿದರೆ ಬೆಸ್ಟು. ಅಲ್ಲಿ ಇಲ್ಲಿ ಎಸೆಯೋದಕ್ಕಿಂತ ಒಂದು ಗಿಡ ಇಲ್ಲ ನೀರು ಅದ್ರ ಮೇಲೆ ಹಾಕಿದರೆ ಎಲ್ಲರಿಗೂ ಕೂಡ ಒಳ್ಳೆಯದು. ಆ್ಯಂಡು ಎಲ್ಲರೂ ಪೂಜೆ ಎಲ್ಲ ಆದಮೇಲೆ ಪ್ರತಿಯೊಬ್ಬರು ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊತಾರೆ.